ಮನಧ್ವನಿ ವಾಹಿನಿಗೆ ಸುಸ್ವಾಗತ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಆಷಾಢ ಏಕಾದಶಿಯ ಮಹತ್ವ. ಈ ಪವಿತ್ರ ದಿನವು ಹಿಂದೂ ಸ್ಥಿತಿಕರ್ತ ದೇವರು ವಿಷ್ಣುವಿನ ಅನುಯಾಯಿಗಳಾದ ವೈಷ್ಣವರಿಗೆ ವಿಶೇಷ ಮಹತ್ವ ಉಳ್ಳದ್ದಾಗಿದೆ. ಈ ದಿನ ವಿಷ್ಣು ಮತ್ತು ಲಕ್ಷ್ಮೀ ಪೂಜೆ ಮಾಡಲಾಗುತ್ತದೆ. ಹಲವು ಭಕ್ತರು ಇಡೀ ರಾತ್ರಿ ಪ್ರಾರ್ಥನೆ, ಭಜನೆ ಮಾಡ್ತಾರೆ. ಭಕ್ತರು ಉಪವಾಸವಿದ್ದು ಮುಂದಿನ 4 ತಿಂಗಳ ಕಾಲ ಆಚರಿಸಬೇಕಾದ ವ್ರತಗಳನ್ನ ಈ ದಿನ ಇಟ್ಟುಕೊಳ್ತಾರೆ. ರಾಜ್ಯದ ಸೊಲ್ಲಾಪುರ ಜಿಲ್ಲೆಯ ಪಂಡರಾಪುರದಲ್ಲಿ ಕೊನೆಗೊಳ್ಳುತ್ತದೆ. ಪಂಡರಾಪುರವು ವಿಷ್ಣುವಿನ ಸ್ಥಳೀಯ ರೂಪವಾದ ವಿಠ್ಠಲನ ಆರಾಧನೆಯ ಕೇಂದ್ರವಾಗಿದ್ದು ಚಂದ್ರಭಾಗಾ ನದಿಯ ದಂಡೆಯ ಮೇಲಿದೆ. ಮಹಾರಾಷ್ಟ್ರ ಮತ್ತು ನೆರೆಯ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಈ ದಿನ ಇಲ್ಲಿಗೆ ಬರ್ತಾರೆ.
ಸುಂದರತೆ ಧ್ಯಾನ ಉಭವಿಟವರಿ ಸುಂದರತೆ ಧ್ಯಾನ ಉಭಾವಿಟೇವಾರಿ ಕರಕಟವರಿ ಠೇವುನಿಯ ವಿಠಲ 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 ಮಕರ ಕುಂಡಲ ತಳಪತಿ ಶ್ರವಣಿ ಮಕರ ಕುಂಡಲ ತಳಪತಿ ಶ್ರವಣಿ ಮಕರ ಕುಂಡಲ ತಳಪತಿ ಶ್ರವಣಿ ಮಕರ ಕುಂಡಲ ತಳಪತಿ ಶ್ರವಣಿ ಕಂಡಿ ಕೌಸ್ತುಭಮಣಿ ವಿರಾಟಿ ಕಂಡಿ ಕೌಸ್ತುಭಮಣಿ ವಿರಾಟಿ ಪಾಂಡುರಂಗ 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 ಕಲ ತುಳಸಿ ಹಾರ ಕಾದೆ ಪಿತಾಂಬರ ತುಳಸಿ ಹಾರ ಕಾದೆ ಪಿತಾಂಬರ ತುಳಸಿ ಹಾರ ಕಾದೆ ಪಿತಾಂಬರ ಭೂಭಾವಿಟೇವರಿ ಸುಂದರ ಧ್ಯಾನ ಉಭಾವಿಟೇವಾರಿ ಸುಂದರತೆ ಧ್ಯಾನ ಉಭಾವಿಟೇವರಿ ಸುಂದರತೆ ಧ್ಯಾನ ಉಭಾವಿಟೇವಾರಿ ಕಟವರಿ घेऊनिया
ಕಟವರಿ
ವಿಠಲ ವಿಠಲ ವಿಠಲ
ವಿಠಲ ವಿಠಲ ವಿಠಲ
ವಿಠಲ ವಿಠಲ ವಿಠಲ ವಿಠಲ
ವಿಠಲ ವಿಠಲ ವಿಠಲ.
ಮಕರ ಕುಂಡಲ ತಳಪತಿ ಶ್ರವಣಿ.
ಹೆಚ್ಚಿನ ನಿರಂತರ ಸುದ್ದಿಗಾಗಿ MAN DHWANI channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ. ತಪ್ಪದೇ ಲೈಕ್ ಅಂಡ್ ಶೇರ್ ಕೂಡ ಮಾಡಿ. MAN DHWANI, ಇದು ನಿಮ್ಮ ಧ್ವನಿ.